Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಮಧ್ಯಾಹ್ನ ಊಟದ ಹೊತ್ತಿಗೆ ಸಿದ್ಧಾರ್ಥ್ಗೆ ಕರೆ ಮಾಡಿದ್ದಳು ಕುಮುದಾ. ಸಮಯ ಸಿಕ್ಕಾಗಲೆಲ್ಲ ಅವನ ಜೊತೆ ಮಾತನಾಡುತ್ತಲೇ ಖರ್ಚು ಮಾಡುತ್ತಿದ್ದಳು. ಅವನು ಕೂಡ ಊಟ ಮಾಡಿ ಕುಳಿತಿದ್ದ. ಅಂಬಿಕಾ ತನಗೆ ಊಟದ ಡಬ್ಬಿ ಕಟ್ಟಿಕೊಳ್ಳುವಾಗ ಅವನಿಗೂ ಕಟ್ಟಿಕೊಡುತ್ತಿದ್ದಳು. ಇವತ್ತು ಸಂಜೆ ನನ್ನ ಗೆಳತಿ ಗಾನವಿ ಡ್ಯಾನ್ಸ್ ಕಾಂಪಿಟೇಷನ್ ಇದೆ ಸಿದ್ದು, ಹೋಗೋಣ್ವಾ? ಕೇಳಿದಳು ಪ್ರೀತಿಯಿಂದ. ನಿನ್ನ ಗೆಳತಿಗೆ ನಮ್ಮಿಬ್ಬರ ಪ್ರೀತಿ ಬಗ್ಗೆ ಗೊತ್ತಿದೆಯಾ? ಹಾಂ ಗೊತ್ತಿದೆ, ಅವಳು ಮನೆಯಲ್ಲಿ ಯಾರಿಗೂ ಹೇಳೋದಿಲ್ಲ. ಪ್ಲೀಸ್ ಬಾ ಹೋಗೋಣ. ನಿನ್ನ ಕೆಲಸ ಮುಗಿಯೋಷ್ಟರಲ್ಲಿ ನಾನು ಸ್ಟಾಪ್ನಲ್ಲಿ ಇರ್ತೀನಿ, ನೀನು ಅಲ್ಲಿಗೆ ಬಾ. ಇವತ್ತು ಕಾಫಿ ಬೇಡ, ಓಕೆನಾ? ಮುದ್ದಾಗಿ ಕೇಳಿದವಳ ಮಾತಿಗೆ ಇಲ್ಲವೆನ್ನಲಿಲ್ಲ ಸಿದ್ಧಾರ್ಥ್. ಅವಳು ಎಲ್ಲಿಗಾದರೂ ಕರೆದುಕೊಂಡು ಹೋಗೆಂದು ಕೇಳುವುದು ಅಪರೂಪವೇ ಅವನಿಗೆ. ಆಗೊಮ್ಮೆ ಈಗೊಮ್ಮೆ ಕೇಳಿದಾಗ ಅವ ಇಲ್ಲ ಎನ್ನಲಾರ. ಅವಳ ಮನವಿ ಸ್ವೀಕರಿಸಿ ಡ್ಯಾನ್ಸ್ ಕಾಂಪಿಟೇಷನ್ನಿಗೆ ಹೋಗಲು ಒಪ್ಪಿದವನಿಗೆ ನೆನಪಿಲ್ಲ ಜಾಹ್ನವಿ ದಿನದ ಹಿಂದೆ ತನ್ನ ಡ್ಯಾನ್ಸ್ ಕಾಂಪಿಟೇಷನ್ಗೆ ನಿನ್ನ ಪ್ರೇಯಸಿಯನ್ನು ಕರೆದುಕೊಂಡು ಬಾ ಎಂದಿದ್ದು. ತಿಳಿದೋ ತಿಳಿಯದೇನೋ ಅವಳ ಮಾತಿನಂತೆ ಇವ ಕುಮುದಾಳ ಜೊತೆ ಅದೇ ಕಾಂಪಿಟೇಷನ್ನಿಗೆ ಹೊರಟಿದ್ದ. ಹರೀಶ್ ಮತ್ತು ಸೌಭಾಗ್ಯರವರು ಜಾಹ್ನವಿಯ ಡ್ಯಾನ್ಸ್ ಕಾಂಪಿಟೇಷನ್ನಿಗೆ ಹೋಗಲು ತಯಾರಾಗಿದ್ದರು. ಅವರ ಜೊತೆ ಕಂಪನಿಯ ಪಾರ್ಟ್ನರ್ ಆಗಿದ್ದ ಗೆಳೆಯ ದೇವೇಂದ್ರ ಕೂಡ ಬರುವವರಿದ್ದರು. ಹಾಗಾಗಿ ಗಂಟೆ ಮೊದಲೇ ಹರೀಶ್ರವರ ಮನೆಗೆ ಬಂದು ಕುಳಿತಿದ್ದ ದೇವೇಂದ್ರ ತಮ್ಮ ಮನದಲ್ಲಿನ ಯೋಚನೆಯೊಂದನ್ನು ಮಾತನಾಡಬೇಕೆಂದುಕೊಂಡಿದ್ದರು. ವನಿತಾ ಅವರಿಗೆ ಜ್ಯೂಸ್ ಕೊಟ್ಟು ಕಂಪನಿಯ ಒಂದಿಷ್ಟು ಮಾತುಗಳು ಸಾಗಿ ಮುಗಿದಾಗ ಹರೀಶ್, ನಾನು ನಿನ್ನ ಹತ್ರ ಏನೋ ಕೇಳಬೇಕಿತ್ತು ಎಂದರು ದೇವೇಂದ್ರ. ಕೇಳು ದೇವು, ಏನು? ಎಂದರು ಹರೀಶ್. ಭಾಗ್ಯ ಕೂಡ ಅವರ ಮಾತಿನತ್ತ ಗಮನ ಕೊಟ್ಟರು. ನನ್ನ ಮಗ ಸುಹಾಸ್ ಈ ತಿಂಗಳು ಫಾರಿನ್ನಿಂದ ಬರ್ತಾನೆ. ಎಂ ಬಿ ಎ ಮುಗಿಸಿ ಅಲ್ಲೇ ಜಾಬ್ ಮಾಡ್ತಿದ್ದ ಅನ್ನೋದು ನಿಮಗೆ ಗೊತ್ತಿದ್ದದ್ದೇ. ಅವನು ಇಲ್ಲಿಗೆ ಬಂದ ಮೇಲೆ ಕಂಪನಿ ಜವಾಬ್ದಾರಿ ಅವನಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. ಜೊತೆಗೆ ಅವನ ಮದುವೆನೂ ಮಾಡಬೇಕು ಅಂದ್ಕೊಂಡಿದ್ದೀನಿ ಎಂದರು ಸಹಜವಾಗಿಯೇ ಮಾತನಾಡುತ್ತಾ. Good news and good decision ಎಂದರು ಭಾಗ್ಯ. ಹ್ಞೂ, ಒಳ್ಳೆ ನಿರ್ಧಾರನೇ ಎಂದರು ಹರೀಶ್. ನನಗೆ ಒಳ್ಳೆ ನಿರ್ಧಾರ ಅನಿಸೋದು ನೀನು ನನ್ನ ಮಾತಿಗೆ ಒಪ್ಕೊಂಡಾಗ ಎಂದರು ದೇವೇಂದ್ರ. ಅಂದರೆ ಏನೋ, ಸರಿಯಾಗಿ ಅರ್ಥ ಆಗೋ ಥರ ಹೇಳು ಎಂದರು ಹರೀಶ್. ನನ್ನ ಮಗನಿಗೆ ನಿನ್ನ ಮಗಳು ಜಾಹ್ನವಿನ ಸಂಗಾತಿಯಾಗಿ ಕೇಳ್ತಿದ್ದೀನಿ ಹರಿ. ನಮ್ಮಿಬ್ಬರ ಸ್ನೇಹ ಸಂಬಂಧ ಆಗಬಹುದಲ್ಲ? ತಮ್ಮ ಮನದಲ್ಲಿದ್ದ ಆಸೆಯನ್ನು ಕೇಳಿದರು. ಭಾಗ್ಯ ಹರೀಶ್ರವರನ್ನೇ ನೋಡಿದರು.
ಜಾನು ಮದುವೆ ಬಗ್ಗೆ ನಾನಿನ್ನೂ ಯೋಚನೆ ಮಾಡಿಲ್ಲ ದೇವು. ಅವಳು ನನ್ನ ಬಿಸಿನೆಸ್ ನೋಡ್ಕೋಬೇಕು ಅಂತ ನನಗೆ ಆಸೆ ಇದೆ. ಆದರೆ ಅವಳು ಇನ್ನೂ ಸ್ವಲ್ಪ ದಿನ ಆ ಜವಾಬ್ದಾರಿ ಬೇಡ ಅಂತಿದ್ದಾಳೆ. ಮದುವೆ ಯೋಚನೆನೂ ನಮಗಿನ್ನೂ ಇಲ್ಲ ಎಂದರು ಹರೀಶ್. ಮಗಳ ಸ್ವಾತಂತ್ರ್ಯಕ್ಕೆ ಅಡ್ಡಿ ಆಗುವವರಲ್ಲ ಅವರು. ನಾನೇನು ಈಗಲೇ ಮದುವೆ ಅಂತ ಹೇಳ್ತಿಲ್ಲ ಹರಿ. ಮಾತಾಡ್ಕೊಂಡು ಸಂಬಂಧನ ಗಟ್ಟಿ ಮಾಡ್ಕೊಳ್ಳೋಣ. ಇಬ್ಬರೂ ಒಟ್ಟಿಗೆ ನಮ್ಮ ಕಂಪನಿ ನೋಡ್ಕೊಳ್ಳಿ. ಸುಹಾಸ್ ಜೊತೆ ಜಾಹ್ನವಿನೂ ಕೆಲಸ ಕಲೀತಾಳೆ. ಆಮೇಲೆ ಮದುವೆ ಮಾಡೋಣ. ನಮ್ಮಿಬ್ಬರ ಆಸೆನೂ ಅದೇ ಅಲ್ವಾ, ನಮ್ಮ ಮಕ್ಕಳು ಕಂಪನಿ ನೋಡ್ಕೊಳ್ಳಿ ಅನ್ನೋದು ಎಂದವರು ಎಲ್ಲವನ್ನೂ ಯೋಚಿಸಿದ್ದರು. ಹ್ಞೂ, ನೀನು ಹೇಳೋದು ಸರಿನೇ, ಯೋಚನೆ ಮಾಡೋಣ ದೇವು ಎಂದರು ಭಾಗ್ಯರವರನ್ನು ನೋಡುತ್ತಾ. ಸಮಯ ತಗೋ ಹರಿ, ಅವಸರ ಇಲ್ಲ. ನಾನು ನಿನಗೆ ಒತ್ತಾಯ ಮಾಡೋದಿಲ್ಲ. ನನ್ನ ಆಸೆನ ನಿನಗೆ ಹೇಳಿದೆ ಅಷ್ಟೇ ಎಂದರು ದೇವೇಂದ್ರ. ಹ್ಞೂ, ಯೋಚನೆ ಮಾಡೋಣ. ಈಗ ನಡಿ, ಮೊದಲು ಜಾಹ್ನವಿ ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋಗೋಣ. ಲೇಟಾಗಿ ಹೋದರೆ ಅಲ್ಲೇ ನಮಗೂ ಕ್ಲಾಸ್ ತಗೋತಾಳೆ ಎಂದ ಹರೀಶ್ರವರು ಮೇಲೆದ್ದರು. ಮೂವರೂ ಒಟ್ಟಿಗೆ ಕಾರ್ ಹತ್ತಿ ನಡೆದರು. ಆ ಸಭಾಂಗಣ ಪೂರ್ತಿ ತುಂಬಿತ್ತು. ಆಸನಗಳ ಮುಂದಿನ ಸಾಲಿನಲ್ಲಿ ನೃತ್ಯ ನೋಡಿ ಅನಿಸಿಕೆ ಹೇಳಬೇಕಿದ್ದ ತೀರ್ಪುಗಾರರು ಕುಳಿತಿದ್ದರು. ಹಿಂದೆ ನೃತ್ಯ ಮಾಡುವ ಸ್ಪರ್ಧಿಗಳ ತಂದೆ ತಾಯಿ, ಸಂಬಂಧಿಕರು ಕುಳಿತಿದ್ದರು. ಹರೀಶ್ ಮತ್ತು ಭಾಗ್ಯರವರು ದೇವೇಂದ್ರರವರ ಜೊತೆ ಎರಡನೇ ಸಾಲಿನಲ್ಲಿ ಕುಳಿತಿದ್ದರು. ಆಗಲೇ ಇಬ್ಬರು ಸ್ಪರ್ಧಿಗಳ ನೃತ್ಯ ಮುಗಿದಿತ್ತು. ಆಗ ಸಭಾಂಗಣದ ಒಳಬಂದರು ಸಿದ್ಧಾರ್ಥ್ ಮತ್ತು ಕುಮುದಾ. ಆಗ್ಲೇ ಡ್ಯಾನ್ಸ್ ಶುರುವಾಗಿದೆ ಸಿದ್ದು. ಇವಳದ್ದು ನಾಲ್ಕನೇ ಸರದಿ ಅಂದಿದ್ಲು. ಎಷ್ಟನೇ ಡ್ಯಾನ್ಸ್ ಇದೆಯೋ ಇದು ಎನ್ನುತ್ತಾ ಬಾಗಿಲಲ್ಲೇ ನಿಂತು ಸ್ಟೇಜ್ನತ್ತ ನೋಡಿದಳು ಕುಮುದಾ. ಕೇಳೋಣ ಇರು ಎಂದ ಸಿದ್ಧಾರ್ಥ್ ಮೊದಲು ಕುಳಿತುಕೊಳ್ಳಲು ಖಾಲಿ ಇರುವ ಚೇರ್ ಹುಡುಕಿದ. ಕೊನೆಯ ಸಾಲಿನ ಕೊನೆಯಲ್ಲಿ ನಾಲ್ಕು ಚೇರುಗಳು ಖಾಲಿ ಇದ್ದವು. ಅಲ್ಲಿ ಚೇರ್ ಖಾಲಿ ಇದೆ, ಕೂತ್ಕೊಳ್ಳೋಣ ಬಾ ಎಂದವ ಅವಳ ಕೈ ಹಿಡಿದು ಖಾಲಿ ಇದ್ದ ಚೇರಿನಲ್ಲಿ ಹೋಗಿ ಕುಳಿತ ದಾರಿಯ ಮೊದಲಿರುವ ಎರಡು ಚೇರಿನಲ್ಲಿ. ಇದು ಎಷ್ಟನೇ ಡ್ಯಾನ್ಸ್? ಕುಮುದಾ ಕೇಳಿದಳು ಪಕ್ಕದಲ್ಲಿದ್ದವರಿಗೆ. ಎರಡನೆಯದು ಎಂದರವರು. ಈಗಿನ್ನೂ ಎರಡನೇದಂತೆ ಸಿದ್ದು. ಹಾಗಾದರೆ ಅವಳ ಡ್ಯಾನ್ಸ್ ಇನ್ನೂ ಮುಗ್ದಿಲ್ಲ ಎಂದ ಕುಮುದಾ ಆಸಕ್ತಿಯಿಂದ ನೃತ್ಯ ನೋಡುತ್ತ ಕುಳಿತಳು. ಸಿದ್ಧಾರ್ಥ್ ಕೂಡ ಸುಮ್ಮನೆ ನೋಡುತ್ತ ಕುಳಿತ. ಇಂತಹದರಲ್ಲಿ ಅವನಿಗೆ ಆಸಕ್ತಿ ಅಂತೇನಿಲ್ಲ. ಕುಮುದಾಳ ಖುಷಿಗೆ ಬಂದಿದ್ದನವ ಅಷ್ಟೇ. ಆದರೆ ಜಾಹ್ನವಿ ಅಂದಂತೆಯೇ ನಡೆಯಿತೆಂದು ಅವನಿಗೆ ಇನ್ನೂ ಸುಳಿವಿಲ್ಲ. ಸ್ಟೇಜ್ ಮೇಲೆಯೇ ಗಮನ ಕೊಟ್ಟು ಕುಳಿತಿದ್ದರು ಇಬ್ಬರೂ. ಎರಡನೇ ಸ್ಪರ್ಧಿಯ ನೃತ್ಯ ಮುಗಿದು ಮೂರನೇ ಸ್ಪರ್ಧಿ ಸ್ಟೇಜ್ ಮೇಲೆ ಬಂದಾಗ ಆಶ್ಚರ್ಯದಿಂದ ಕಣ್ಣರಳಿಸಿದ ಸಿದ್ಧಾರ್ಥ್. ಕೆಂಪು ಬಣ್ಣದ ಅನಾರ್ಕಲಿ ಚೂಡಿದಾರ್ ತೊಟ್ಟು ಕಾಲಿಗೆ ಗೆಜ್ಜೆ ಕಟ್ಟಿ ಸರಳವಾಗಿ ತಯಾರಾಗಿದ್ದ ಜಾಹ್ನವಿ ನೃತ್ಯ ಭಂಗಿಯಲ್ಲಿ ನಿಂತಿದ್ದಳು ಸ್ಟೇಜ್ ಮಧ್ಯದಲ್ಲಿ. ಯಾವಾಗ ಅವಳ ನೃತ್ಯದ ಸಂಗೀತ ಶುರುವಾಯಿತೋ ಆಗ ಹೆಜ್ಜೆ ಹಾಕಲು ಶುರು ಮಾಡಿದಳು. ಅವಳನ್ನು ಕಂಡ ಶಾಕ್ನಿಂದ ಹೊರಬರದ ಸಿದ್ಧಾರ್ಥನಿಗೆ ನನ್ನ ಡ್ಯಾನ್ಸ್ ಕಾಂಪಿಟೇಷನ್ ಇದೆ, ನಿನ್ನ ಲವ್ವರ್ನ ಕರ್ಕೊಂಡು ಬಾ ಎಂದಿದ್ದ ಅವಳ ಮಾತು ಆಗ ನೆನಪಾಗಿತ್ತು.
ಇವ್ಳಾ? ನಾನು ಮರ್ತೇ ಬಿಟ್ಟಿದ್ನಲ್ಲ ಎಂದ ಮೆಲ್ಲಗೆ. ಅವನ ಮಾತು ಕೇಳಿದ ಕುಮುದಾ ಯಾಕೆ ಏನಾಯಿತು? ಇವಳು ನಿನಗೆ ಗೊತ್ತಾ ಎಂದು ಕೇಳಿದಳು. ನಾನು ಹೇಳಿದ್ನಲ್ಲ ನಮ್ಮ ಸರ್ ಮಗಳು ಜಾಹ್ನವಿ ನಮ್ಮಿಬ್ಬರನ್ನ ನೋಡಿದಾಳೆ ಅಂತ, ಅವಳು ಇವಳೇ ಕುಮುದಾ ಎಂದ ಪಕ್ಕದಲ್ಲಿ ಕುಳಿತಿದ್ದವಳಿಗೆ ಹೇಳುತ್ತಾ. ಹೌದಾ ಎಂದ ಕುಮುದಾ ಕುಣಿಯುತ್ತಿದ್ದ ಜಾಹ್ನವಿಯನ್ನೇ ನೋಡಿದಳು. ಮೊನ್ನೆ ಸಿಕ್ಕಾಗ ಡ್ಯಾನ್ಸ್ ಕಾಂಪಿಟೇಷನ್ ಇದೆ, ನಿನ್ನ ಲವರ್ ಜೊತೆ ಬಾ ಅಂತ ಅಣಕಿಸಿ ಮಾತಾಡಿದ್ಲು. ಈಗ ನೋಡಿದ್ರೆ ಅವಳ ಮಾತಿನ ಹಾಗೆ ಬಂದಿದ್ದೀನಿ ನಾನು ಎಂದ ಆಗಾಗ ಅವಳನ್ನೇ ನೋಡುತ್ತಾ. ಹೌದಾ, ಅಷ್ಟೆಲ್ಲ ಮಾತಾಡ್ತಾಳಾ ಇವಳು, ತುಂಬ ಜೋರಿದ್ದಾಳೆ ಹಾಗಾದರೆ ಎಂದ ಕುಮುದಾ ಅವಳ ನೃತ್ಯ ನೋಡುತ್ತಾ. ಡ್ಯಾನ್ಸ್ ಕೂಡ ಚೆನ್ನಾಗಿ ಮಾಡ್ತಾಳೆ ಎಂದಳು. ಸಿದ್ದು ಕೂಡ ಅವಳ ನೃತ್ಯ ನೋಡುತ್ತಾ ಕುಳಿತನಾದರೂ ಅವನ ಮೊಗದಲ್ಲಿ ಸಣ್ಣ ಗೊಂದಲವಿತ್ತು. ಅದನ್ನು ಗುರುತಿಸಿದ ಕುಮುದಾ ಎದ್ದು ಹೋಗೋಣವಾ ಸಿದ್ದು ಹೊರಗೆ ಎಂದು ಕೇಳಿದಳು. ಎದ್ದು ಹೋದರೆ ನಾವು ಅವಳನ್ನು ನೋಡಿನೇ ಎದ್ದು ಹೋಗಿದ್ದು ಅಂತ ಅವಳಿಗೆ ಗೊತ್ತಾಗುತ್ತೆ. ಆಮೇಲೆ ಅವಳಿಗೆ ಆಡ್ಕೊಳ್ಳೋದಕ್ಕೆ ನಾವೇ ಕಾರಣ ಕೊಟ್ಟ ಹಾಗಾಗುತ್ತೆ ಎಂದ ಕುಣಿಯುತ್ತಿದ್ದವಳನ್ನೇ ನೋಡುತ್ತಾ. ಅವನ ಮಾತು ಒಪ್ಪಿ ಕುಮುದಾ ಕೂಡ ಸುಮ್ಮನೆ ಕುಳಿತಳು. ಅವನಿಗೇನೂ ಭಯವಿಲ್ಲ ಜಾಹ್ನವಿ ತಮ್ಮಿಬ್ಬರನ್ನು ನೋಡಿದರೆ ಏನಾಗುವುದೋ ಎಂದು. ಆದರೆ ಅವಳ ಮುಂದೆ ಸಿಕ್ಕಿ ಬೀಳಬಾರದಿತ್ತು ಎಂದಿತು ಮನ. ಚೂರು ಚಡಪಡಿಕೆಯಾದರೂ ಅವಳ ನೃತ್ಯವನ್ನೇ ನೋಡುತ್ತಾ ಕುಳಿತ. ದಪ್ಪವಾಗಿ ಕಪ್ಪು ಹಚ್ಚಿದ್ದ ಅವಳ ಕಂಗಳು, ಬಳ್ಳಿಯಂತೆ ಬಳುಕುವ ಅವಳ ಅಂದ, ಅವಳ ಕೈಗಳ ಆಟ, ಕಣ್ಣುಗಳ ನೋಟ ನೃತ್ಯಪ್ರಿಯರನ್ನು ಸೆಳೆದಿತ್ತು. ಸಂಗೀತಕ್ಕೆ ತಕ್ಕಂತೆ ಭರತನಾಟ್ಯದ ಜೊತೆ ಮಧ್ಯದಲ್ಲಿ ಬರುವ ಸಂಗೀತದ ಸಾಲುಗಳಿಗೆ ಸ್ಪಂದಿಸುವಂತೆ ಹೆಜ್ಜೆ ಹಾಕುತ್ತಾ ತನ್ನ ನೃತ್ಯದಿಂದಲೇ ಎಲ್ಲರನ್ನೂ ಸೆಳೆಯುತ್ತಿದ್ದವಳ ಕಂಗಳು ತನ್ನನ್ನೇ ನೋಡುತ್ತಾ ಆಗಾಗ ಮುಖ ತಿರುಗಿಸುತ್ತಿದ್ದ ಸಿದ್ಧಾರ್ಥ್ನ ಮೇಲೆ ಬಿದ್ದಿದ್ದವು. ಅವನ ಜೊತೆ ಕುಮುದಾಳನ್ನು ಕಂಡು ಅವನ ಪ್ರೇಯಸಿಯೇ ಎಂದು ಗುರುತಿಸಿದಳು ಕೂಡ. ಅವರನ್ನು ನೋಡಿ ಆಶ್ಚರ್ಯವಾದರೂ ತನ್ನ ನೃತ್ಯದ ಹೆಜ್ಜೆ ತಪ್ಪಿಸಲಿಲ್ಲ ಹುಡುಗಿ. ಅವಳು ಮಾಡುತ್ತಿರುವ ನೃತ್ಯ ನೋಡಿ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾಳೆ ಎಂದಿತ್ತು ಸಿದ್ಧಾರ್ಥ್ನ ಮನ. ಅವಳ ಕುಣಿತ ಮುಗಿದು ಮುಂದಿನ ಸ್ಪರ್ಧಿ ಬಂದಾಗ ಖುಷಿಯಾದಳು ಕುಮುದಾ. ಸಿದ್ದು ಇವಳೇ ನನ್ನ ಫ್ರೆಂಡ್ ಗಾನವಿ ಅಂತ ಎಂದು ತೋರಿಸುತ್ತಾ ಅವಳ ನೃತ್ಯ ನೋಡುತ್ತಾ ಕುಳಿತಳು. ಸಿದ್ಧಾರ್ಥ್ ಕೂಡ ಗಮನ ಕೊಟ್ಟಿದ್ದ ಅವಳತ್ತ. ಆದರೆ ಅವನ ಗಮನ ಕೆದಕಲು ಅವನ ಬಳಿಯೇ ಬಂದಳು ಜಾಹ್ನವಿ ಅವರಿಬ್ಬರೂ ಕುಳಿತಿದ್ದ ಕೊನೆಯ ಚೇರುಗಳಲ್ಲಿ. ತಲೆ ಎತ್ತಿ ಅವಳನ್ನೇ ನೋಡಿದ ಸಿದ್ದು ಕ್ಷಣ ವಿಚಲಿತನಾದ. ಕುಮುದಾ ಕೂಡ ಅವಳನ್ನೇ ನೋಡಿದಳು. ಅವನ ಬಳಿ ಬಂದ ಜಾಹ್ನವಿ ತುಟಿಗಳಲ್ಲಿ ಚಂದದ ನಗುವಿನೊಂದಿಗೆ ನಿಂತಳು ಕೈಕಟ್ಟಿ. ಆ ನಗು ನಾನು ಹೇಳಿದಂತೆಯೇ ಪ್ರೇಯಸಿಯನ್ನು ಕರೆತಂದಿದ್ದೀಯಲ್ಲ ಎಂದು ಅಣಕಿಸಿತ್ತು. ಹ್ಞೂ, ನನ್ನ ಡ್ಯಾನ್ಸ್ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿದ್ದೆ, ಆದರೆ ಈಗ ನಾನು ಹೇಳ್ದಾಗೆ ನಿನ್ನ ಹುಡುಗಿನೂ ಕರ್ಕೊಂಡು ಬಂದಿದೆಯಲ್ಲ ಸಿದ್ದು ಕೇಳಿದಳು ಚಂದದಿಂದ.
ನಾನು ನಿನ್ನ ಡ್ಯಾನ್ಸ್ ನೋಡೋಕ್ಕೇನು ಬಂದಿಲ್ಲ ಎಂದ ತುಸು ಒರಟಾಗಿ. ಮತ್ತೆ ಯಾರ ಡ್ಯಾನ್ಸ್ ನೋಡೋಕೆ ಬಂದಿದ್ದೆ? ಕೇಳಿದವಳು ಕುಮುದಾಳನ್ನು ನೋಡುತ್ತಾ ಇವಳ ಹೆಸರೇನು ಅಂತ ನೀನು ನನಗೆ ಹೇಳೇ ಇಲ್ವಲ್ಲ ಸಿದ್ದು ಎಂದು ಕೇಳಿದಳು. ಬೇಕೆಂದೇ ಅವನನ್ನು ರೇಗಿಸುವ ಚಟ ಇವಳಿಗೆ. ಕುಮುದ ಅರ್ಥವಾಗದೆ ಅವಳನ್ನೇ ನೋಡಿದಳು. ಹಲೋ ಮಿಸಸ್ ಬ್ರಿಲಿಯಂಟ್ ಕುಮುದಾಳನ್ನು ನೋಡುತ್ತಾ ಎಂದವಳು ಓ ಸಾರಿ, ನೀನಿನ್ನೂ ಮಿಸಸ್ ಆಗಿಲ್ಲ ಅಲ್ವಾ? ನನಗೆ ನಿನ್ನ ಹೆಸರು ಗೊತ್ತಿಲ್ಲ. ಕೇಳಿದರೆ ಈ ಸಿದ್ದು ಹೇಳ್ತಿಲ್ಲ. ನಾನು ಇವನನ್ನ ಬ್ರಿಲಿಯಂಟ್ ಅಂತ ಕರಿತೀನಿ, ಅದಕ್ಕೆ ನಿನಗೆ ಹಾಗಂದೆ. ನೀನಾದರೂ ನಿನ್ನ ಹೆಸರು ಏನು ಅಂತ ಹೇಳು ನೇರವಾಗಿ ಕೇಳಿದಳು. ಕುಮುದ ಸಿದ್ದು ಮುಖ ನೋಡಿದಳು. ಅವಳ ಹೆಸರನ್ನ ತಗೊಂಡು ನೀನೇನು ಮಾಡ್ತೀಯಾ? ಹೋಗು ಸುಮ್ಮನೆ, ಇದು ಮನೆ ಅಲ್ಲ ರೇಗಿದ ಸಿದ್ಧಾರ್ಥ್. ಅವಳ ಹೆಸರಲ್ಲೇನು ಚಿನ್ನ ವಜ್ರ ಅಡಗಿದೆಯಾ ಸಿದ್ದು, ನೀನು ಹೇಳ್ತಿದ್ದಾಗೆ ನಾನು ಕದ್ದು ಬಿಡೋದಕ್ಕೆ? ಅವನನ್ನು ಅಣಕಿಸುವ ಮಾತು ಅವಳದ್ದು. ಅಷ್ಟರಲ್ಲಿ ಗಾನವಿಯ ನೃತ್ಯ ಮುಗಿದು ಎಲ್ಲರೂ ಚಪ್ಪಾಳೆ ತಟ್ಟಿದರು. ಸಿದ್ದು, ನನ್ನ ಫ್ರೆಂಡ್ ಡ್ಯಾನ್ಸ್ ಮುಗೀತಲ್ಲ, ಬಾ ನಾವು ಹೋಗೋಣ ಎಂದಳು ಕುಮುದ ಅವನ ಕೈ ಹಿಡಿದು. ಅವನ ಚಡಪಡಿಕೆ ಅರಿತಳವಳು. ಓ, ಇವಳು ನಿನ್ನ ಫ್ರೆಂಡಾ? ಇವಳು ಡ್ಯಾನ್ಸ್ ನೋಡೋದಕ್ಕೆ ಬಂದಿದ್ರೇನು ನೀವಿಬ್ಬರು? ಕೇಳಿದಳು ಜಾಹ್ನವಿ ಅವರನ್ನೇ ನೋಡುತ್ತಾ. ಸಿದ್ದು ಮುಖ ಗಂಟಿಟ್ಟುಕೊಂಡೇ ಕುಳಿತಿದ್ದ. ಬೇಕೆಂದೇ ತನ್ನ ಕಾಲೆಳೆದು ಅಣಕಿಸಿ ಮಾತನಾಡುವ ಜಾಹ್ನವಿಯ ಗುಣ ಅವನಿಗೆ ಹಿಡಿಸದು. ನಾನೆಲ್ಲೋ ಮೊನ್ನೆ ನಾನು ಕರೆದಿದ್ದಕ್ಕೆ ಬಂದಿದ್ದೀಯೇನೋ ಅಂದ್ಕೊಂಡಿದ್ದೆ ಎಂದವಳು ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಕೇಳಿದಳು ಕುಮುದಾಳನ್ನು ನೋಡುತ್ತಾ. ನಾವು ಹೋಗೋಣ ಬಾ ಕರೆದ ಸಿದ್ದು ಕುಮುದಾಳನ್ನು. ಅವಳು ಮೇಲೆದ್ದಳು ಅವನ ಜೊತೆಯೇ. ಒಂದ್ನಿಮಿಷ ಸಿದ್ದು, ನಾನೇನೋ ಹೇಳಬೇಕು ಅವಳಿಗೆ ಎಂದ ಜಾಹ್ನವಿ ಅವರಿಗೆ ಅಡ್ಡ ನಿಂತಳು. ಸಿದ್ಧಾರ್ಥ್ ಒಮ್ಮೆ ಕಣ್ಮುಚ್ಚಿ ತೆಗೆದು ಸುಮ್ಮನೆ ಹೋಗು ಇಲ್ಲಿಂದ ಎಂದ. ಅವನ ಮಾತನ್ನು ಲೆಕ್ಕಿಸದೆ ಮೊನ್ನೆ ಸಿದ್ದು ನನ್ನನ್ನು ಡ್ಯಾನ್ಸ್ ಕ್ಲಾಸ್ಗೆ ಡ್ರಾಪ್ ಮಾಡಿದ್ದ, ಜೊತೆಗೆ ಪಾನಿಪುರಿನೂ ತಿನ್ನಿಸಿದ ಎಂದಳು ಬೇಕೆಂದೇ ಕುಮುದಾಳನ್ನು ನೋಡುತ್ತಾ. ಅವರಿಬ್ಬರ ಮಧ್ಯೆ ಜಗಳ ತಂದಿಡುವ ಉದ್ದೇಶವೇನೂ ಇರಲಿಲ್ಲ ಅವಳಿಗೆ. ಕುಮುದ ಅವನಿಗೆ ಪ್ರಶ್ನೆ ಮಾಡುವಳೆಂದು ಸಿದ್ಧಾರ್ಥನನ್ನು ಉರಿಸಲು ಹೇಳುತ್ತಿದ್ದಳಷ್ಟೇ. ಇದನ್ನೆಲ್ಲ ನನಗ್ಯಾಕೆ ಹೇಳ್ತಿದ್ದೀರಾ ನೀವು? ಪ್ರಶ್ನೆ ಮಾಡಿದಳು ಕುಮುದ ಜಾಹ್ನವಿಗೆ. ಸಿದ್ಧಾರ್ಥನ ಮೇಲೆ ಸಣ್ಣ ಅನುಮಾನವಾಗಲಿ ಅಸಹನೆಯಾಗಲಿ ಅವಳ ಮೊಗದಲ್ಲಿರಲಿಲ್ಲ. ಜಾಹ್ನವಿ ಪೆಚ್ಚಾದಳು ಅವಳ ಮಾತಿಗೆ. ನಿಮ್ಮ ಮಾತನ್ನ ಕೇಳಿ ನಾನು ಸಿದ್ದುನ ಪ್ರಶ್ನೆ ಮಾಡ್ತೀನಿ, ಅವ್ರ ಮೇಲೆ ಕೋಪ ಮಾಡ್ಕೋತೀನಿ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಸಿದ್ದು ನಿಮ್ಮನ್ನು ಎಲ್ಲಿಗೆ ಡ್ರಾಪ್ ಮಾಡಿದ್ರು, ನಿಮಗೆ ಪಾನಿಪುರಿ, ಊಟ, ತಿಂಡಿ ಏನೇ ಕೊಡಿಸಿದ್ರು ನನಗೇನೂ ಅನಿಸೋದಿಲ್ಲ. ಅವನು ಆ ಥರ ನಿಮಗಷ್ಟೇ ಅಲ್ಲ, ತುಂಬ ಜನರಿಗೆ ಡ್ರಾಪ್ ಕೊಟ್ಟಿದ್ದಾನೆ, ಊಟನೂ ಕೊಡಿಸಿದ್ದಾನೆ, ಹಸಿದವ್ರ ಹೊಟ್ಟೆ ತುಂಬಿಸಿದ್ದಾನೆ ಎಂದಳು. ಉರಿದು ಹೋಯಿತು ಜಾಹ್ನವಿಗೆ ಅವಳ ಮಾತು ಕೇಳಿ.
ಏಯ್ ಎಂದಳು ಕೋಪದಿಂದ ಬೆರಳು ತೋರಿಸುತ್ತ. ನಿಮ್ಮ ಈ ದರ್ಪ, ಅಹಂಕಾರದ ಮಾತನ್ನ ಸಿದ್ದು ಮುಂದೆ ಹೇಳೋ ಹಾಗೆ ನನ್ನ ಹತ್ರ ಹೇಳ್ಬೇಡಿ ಜಾಹ್ನವಿ. ನಾನು ಸಿದ್ದು ಅಲ್ಲ ಧೈರ್ಯದಿಂದ ಎಂದ ಕುಮುದಾ. ಬಾ ಸಿದ್ದು ಎನ್ನುತ್ತ ಅವನ ಕೈ ಹಿಡಿದು ಹೊರನಡೆದಳು. ಜಾಹ್ನವಿ ನಿಂತಲ್ಲೇ ಉರಿ ಕೆಂಡವಾದಳು. ಅವಳ ಮೊಗ ಕೋಪದಿಂದ ಬಿಗಿಯಿತು. ನೆಲಕ್ಕೆ ಕಾಲು ಬಡಿದವಳು ಹರೀಶ್ ಅವರು ಕುಳಿತಿದ್ದಲ್ಲಿ ನಡೆದಳು. ಇತ್ತ ಹೊರಬಂದ ಸಿದ್ಧಾರ್ಥ್, ಕುಮುದಾ ಮೊನ್ನೆ ಸರ್ ಹೇಳಿದ್ರು ಅಂತ ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಡ್ರಾಪ್ ಮಾಡಿದ್ದೆ. ಪಾನಿಪುರಿ ಅವಳೇ ತಿಂದಿದ್ದು. ಅವಳ ಹತ್ರ ಕ್ಯಾಶ್ ಇರಲಿಲ್ಲ ಅಂತ ನಾನೇ ದುಡ್ಡು ಕೊಟ್ಟಿದ್ದೆ ಅಷ್ಟೇ. ಇದನ್ನ ಆವತ್ತೇ ನಿನಗೆ ಹೇಳಬೇಕು ಅಂದ್ಕೊಂಡ್ರೆ ಆಗಲಿಲ್ಲ, ಮತ್ತೆ ನೆನಪಾಗಿರಲಿಲ್ಲ ಎಂದನವ ಅವಳು ತನ್ನನ್ನು ತಪ್ಪು ತಿಳಿಯದಿರಲೆಂದು. ಇಬ್ಬರೂ ಪಾರ್ಕಿಂಗ್ನಲ್ಲಿ ಬೈಕ್ ಬಳಿ ನಿಂತಿದ್ದರು. ನಿನ್ನನ್ನು ನೀನು ವಿವರಿಸೋದಕ್ಕೆ ಯಾವಾಗ್ನಿಂದ ಕಲ್ತಿದ್ಯಾ ಸಿದ್ದು? ಇದನ್ನೆಲ್ಲ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ ನಿನಗೆ ಎಂದ ಕುಮುದಾಳಿಗೆ ಅವನ ಮೇಲೆ ಅಪಾರ ನಂಬಿಕೆ. ಅವಳ ನಂಬಿಕೆ ಕಂಡು ಖುಷಿಯಾದ ಸಿದ್ಧಾರ್ಥ್, ನಿನ್ನ ಈ ಪ್ರೀತಿನೇ ನನಗೆ ಬೇಕಾಗಿರೋದು ಕುಮುದಾ. ನೀನು ನನ್ನ ಜೀವ ಎಂದ ಪ್ರೀತಿಯಿಂದ. ಅವಳು ತುಸು ನಕ್ಕಳು. ಅವ ಬೈಕ್ ಹತ್ತಿದ. ಅವಳಿಗೆ ನೀನು ಎದುರಾಡೋದಿಲ್ಲ ಅಂತ ಅಷ್ಟೆಲ್ಲ ಮಾತಾಡ್ತಾಳೆ ಅವಳು ಎಂದವಳು ಅವನ ಹಿಂದೆ ಕುಳಿತಳು ಭುಜ ಹಿಡಿದು. ಅವಳು ನಮಗೆ ಅನ್ನ ಹಾಕಿರೋ ಸರ್ ಮಗಳು ಕುಮುದಾ. ನಾನು ಅವಳಿಗೆ ಎದುರಾಡೋದು ದೊಡ್ಡ ಮಾತಲ್ಲ. ಆದರೆ ಅದು ಸರ್ಗೆ ಗೊತ್ತಾಗಿ ಅವರು ನಮಗೇನೂ ಅನ್ನಬಾರದು ಅಲ್ವಾ, ಅದಕ್ಕೆ ಸುಮ್ಮನಿರ್ತೀನಿ ಎಂದವ ಬೈಕ್ ಸ್ಟಾರ್ಟ್ ಮಾಡಿದ. ಹಾಗಾದರೆ ಈಗ ನಾನು ಅಂದಿದ್ದನ್ನು ನಿಮ್ಮ ಸರ್ ಮುಂದೆ ಹೇಳ್ತಾಳೇನೋ? ಹೇಳಿದರೆ ಹೇಳಲಿ ಬಿಡು, ತಪ್ಪು ಅವಳದ್ದೇ ಎಂದವ ಬಸ್ ಸ್ಟಾಪಿನ ದಾರಿ ಹಿಡಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.